ಬೇಸಿಗೆಯಲ್ಲಿ ಅಡಿಕೆ ಗಿಡಕ್ಕೆ ಬಾಧಿಸುವ ಕೀಟಗಳು ಈ ವರ್ಷ ಅತಿಯಾದ ತಾಪಮಾನ ಮತ್ತು ಕಡಿಮೆ ಆರ್ದ್ರತೆಯಿಂದ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ತೋಟಗಳಿಗೆ ಮಾರಕವಾಗಿ ವ್ಯಾಪಿಸುತ್ತಿದೆ. ದೂರದರ್ಶನದೊಂದಿಗೆ ಹಾನಗಲ್ ತಾಲೂಕಿನ ತೋಟಗಾರಿಕೆ ಇಲಾಖೆ ಹಿರಿಯ ನಿರ್ದೇಶಕ ಮಂಜುನಾಥ್ ಬಣಕಾರ, ಅಡಿಕೆ ಬೆಳೆಗೆ ಬಾಧಿಸುವ ನುಸಿ ಕಾಟವನ್ನು ತಪ್ಪಿಸಲು ಮುಂಜಾಗ್ರತಾ ಕ್ರಮವಾಗಿ ತೋಟದಲ್ಲಿ ತೇವಾಂಶ ವಾತಾವರಣ ಸೃಷ್ಟಿಸಲು ತುಂತುರು ಅಥವಾ ಹನಿ ನೀರಾವರಿ ವ್ಯವಸ್ಥೆ ಹೆಚ್ಚಿಸಬೇಕು. ಈಗಾಗಲೇ ಕೀಟಬಾಧೆಗೆ ಒಳಪಟ್ಟ ಗಿಡಗಳಿಗೆ ರಾಸಾಯನಿಕ ಸಿಂಪಡಣೆಯಿಂದ ಹತೋಟಿಗೆ ತರಬಹುದು ಎಂದು ಬಣಕಾರ್ ಹೇಳಿದ್ದಾರೆ.
ಅಡಿಕೆ ನಮ್ಮಲ್ಲಿ 12,000 ಹೆಕ್ಟೇರಷ್ಟು ಕ್ಷೇತ್ರ ವಿಸ್ತಾರವಾಗಿದೆ. ಅದರಲ್ಲಿ ಈಗ 4ರಿಂದ 5 ವರ್ಷದ ಒಳಗಿಂದು 5ರಿಂದ 6 ಸಾವಿರದ ಹೆಕ್ಟೇರಷ್ಟಿದ್ದು, ಈ ವರ್ಷದ ಅತಿ ಉಷ್ಣಾಂಶ ಮತ್ತು ತಾಪಮಾನದ ಬಾಧೆಗೆ ಕೆಂಪು ನುಸಿ ಮತ್ತು ಹಳದಿ ನುಸಿ ಬಾಧೆ ಹೆಚ್ಚಾಗಿ ಕಂಡು ಬಂದಿರುತ್ತದೆ. ಅದಕ್ಕೆ ಈಗ ಅಡಿಕೆ ತೋಟದಲ್ಲಿ ರೈತರು ಮುಖ್ಯವಾಗಿ ಈ ತಾಪಮಾನಕ್ಕೆ ಹಸಿರು ಮತ್ತು ಕೆಂಪು ನುಸಿ ರೋಗವನ್ನು ಹೆಚ್ಚಾಗಿರೋದ್ರಿಂದ ಅಡಿಕೆ ಬೆಳೆ ಹಾನಿ ಆಗುತ್ತಿರುತ್ತದೆ. ಅದು ರಸ ಕುಡಿದು ಎಲ್ಲ ಬೆಳೆಯನ್ನು ಒಣಗುವ ರೀತಿಯಲ್ಲಿ ಕಂಡುಬರುತ್ತಿದೆ.
ನಾವು ಹೊಲದಕ್ಕೆ ಬಂದಾಗ ಅಡಿಕೆ
ಹಾನಗಲ್ ತಾಲೂಕಿನ ಸಿಂಗಾಪುರ ಗ್ರಾಮದ ರೈತ ಶಾಂತಪ್ಪ ಪರಪ್ಪನವರ ತಮ್ಮ ಅಡಿಕೆ ತೋಟದಲ್ಲಿ ಎದುರಾಗಿದ್ದ ಕೀಟಬಾಧೆಗೆ ತೋಟಗಾರಿಕಾ ಇಲಾಖೆಯ ಸಲಹೆಯಂತೆ ರಾಸಾಯನಿಕ ಸಿಂಪಡಣೆ ಮಾಡಲಾಗಿದೆ ಎಂದು ವಿವರಿಸಿದರು.
ಔಷಧಿಯನ್ನು ಕೊಟ್ಟರು. ಔಷಧಿ ಸಿಂಪಡಣೆ ಮಾಡ್ರಿ, ಸಿಂಪಡಣೆ ಮಾಡಿದ್ರೆ ಇದು ರೋಗ ಕಂಟ್ರೋಲ್ ಆಕತ್ತಂದ್ರು. ತಕ್ಷಣವೇ ನಾವು ಹೋಗಿ ಔಷಧಿ ತಂದು ಸಿಂಪಡಣೆ ಮಾಡಿದ್ವಿ. ಆ ಕಾರಣಕ್ಕೆ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗಿದೆ. ಈ ಎಲ್ಲ ರೈತರಿಗೂ ನಾವು ಹೇಳೋದೇನೆಂದ್ರೆ ಔಷಧಿಯನ್ನು ತಗೊಂಡು ಸಿಂಪಡಣೆ ಮಾಡಿದ್ರೆ ತಾತ್ಕಾಲಿಕವಾಗಿ ಅದು ಕಡಿಮೆ ಆಗುವ ಸಂಭವ ಇದೆ. ನೀವೆಲ್ಲರೂ ಸಿಂಪಡಣೆ ಮಾಡಬಹುದು.
ಇವತ್ತು ಎಲ್ಲ ಅಡಿಕೆ ತೋಟಗಳನ್ನು ನೋಡಿದರೆ ಈ ಬಿಸಿಲಿನ ತಾಪಮಾನ ಹೆಚ್ಚಾಗಿ ಅದರಲ್ಲಿ ಸಂಪೂರ್ಣ ಈ ಕೆಂಪು ನುಸಿ ಕಾಡ್ತಾ ಇತ್ತು.
ತಾಲೂಕಿನ ರೈತ ಮುಖಂಡ ಮರಿಗೌಡ್ರ ಪಾಟೀಲ್, ಕೀಟಬಾಧೆ ಉಂಟಾಗಿರುವ ರೈತರು ಕೂಡಲೇ ತೋಟಗಾರಿಕಾ ಇಲಾಖೆಯವರನ್ನು ಸಂಪರ್ಕಿಸಿ ಮಾಹಿತಿ ಪಡೆದು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ಇದಕ್ಕಾಗಿ ಈಗಾಗಲೇ ಇಲಾಖೆ ಅಧಿಕಾರಿಗಳು ಕೂಡ ಪ್ರತಿಯೊಂದು ಹೊಲಕ್ಕೆ ಹೋಗಿ ಇಂಥ ಸಮಸ್ಯೆ ಆದಂಥ ಹೊಲಗಳಿಗೆ ಹೋಗಿ ಅದಕ್ಕೆ ಏನನ್ನ ಆ ಕೀಟ ಬಾಧೆಯನ್ನು ನಿರ್ವಹಣೆ ಮಾಡಬೇಕು ಅನ್ನೋಂಥದ್ದನ್ನು ರೈತರಿಗೆ ತಿಳಿ ಹೇಳಿ ಅದಕ್ಕೆ ಬೇಕಾಗಂತ ಈ ಔಷಧಿಗಳನ್ನು ಸಿಂಪಡಣೆ ಮಾಡಬೇಕು ಅಂತೇಳಿ ಇದಕ್ಕೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಏನು ಸಲಹೆ ಸೂಚನೆ ಕೊಟ್ಟಾರ ಅವೆಲ್ಲ ರೈತ ಬಾಂಧವರು ಅದನ್ನ ಸಿಂಪಡಣೆ ಮಾಡಿ ತಮ್ಮ ಅಡಿಕೆ ತೋಟಗಳನ್ನು ರಕ್ಷಣೆ ಮಾಡ್ಕೋಬೇಕು ಅನ್ನೋಂಥದ್ದನ್ನ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ.